ಯಾವ ಫೇಸ್ ವಾಶ್ ಯೂಸ್ ಮಾಡಬೇಕು, ಯಾವ ಸೋಪ್ ಯೂಸ್ ಮಾಡಬೇಕು, ಈ ಸೋಪ್ ಯೂಸ್ ಮಾಡಿದೆ ನಂಗೆ ಸೆಟ್ ಆಗಲಿಲ್ಲ, ಈ ಫೇಸ್ ವಾಶ್ ಯೂಸ್ ಮಾಡಿದೆ ಸೆಟ್ ಆಗಲಿಲ್ಲ, ಮತ್ತು ತುಂಬಾ ಫ್ರ್ಯಾಗ್ರೆನ್ಸ್ ಇದೆ, ಯಾವುದಾದ್ರೂ ನ್ಯಾಚುರಲ್ ಆಗಿ ಇರುವಂಥ ಪ್ರಾಡಕ್ಟನ್ನು ಉಪಯೋಗಿಸ್ಬೇಕು ಅಂತ ಸಾಕಷ್ಟು ಜನ ಯೋಚನೆ ಮಾಡ್ತಾ ಇರ್ತೀರಾ. ಆ್ಯಂಡ್ ನಿಮ್ಮ ಬ್ಯುಸಿ ಲೈಫಲ್ಲಿ skin care ಸರಿಯಾಗಿ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಈ ಒಂದು ಫೇಸ್ ವಾಶ್ ಏನಿದೆ ಇದನ್ನು ನಾನು 15 ಡೇಸ್ ಹಿಂದೆಯಿಂದ ರೆಡಿ ಮಾಡಿ ಇಟ್ಕೊಂಡು ಬಳಸ್ತಾ ಇದ್ದೀನಿ. ಸಾಕಷ್ಟು ಸ್ಕಿನ್ನಲ್ಲಿ ಬದಲಾವಣೆ, ತುಂಬ ಚೆನ್ನಾಗಿ ಸ್ಕಿನ್ ಅಂತ ಅನಿಸಿದ್ರಿಂದ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು, ಹಾಗೆ ಹೆಲ್ಪ್ ಕೂಡ ಆಗ್ಬೋದು. ಯಾವುದೇ ಒಂದು ಪ್ರಾಡಕ್ಟನ್ನು ನ್ಯಾಚುರಲ್ ಆಗಿದ್ರೂ ಅಷ್ಟೇ ನೀವು ಫಸ್ಟ್ ಟೈಮ್ ಬಳಸ್ತೀರಾ ಅಂತ ಅಂದಾಗ ಒಂದು ಪ್ಯಾಚ್ ಟೆಸ್ಟನ್ನು ದಯವಿಟ್ಟು ಮಾಡ್ಕೊಳ್ಳಿ. ಸೊ ನಿಮಗೆ ಅಡ್ಜಸ್ಟ್ ಆಗುತ್ತೆ ಅಂತ ಇದ್ದರೆ ಮಾತ್ರ ಅದನ್ನು ಕಂಟಿನ್ಯೂ ಮಾಡಿ. ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೆ ಅಂದಿದ ತಕ್ಷಣ ನಿಮಗೂ ಅಡ್ಜಸ್ಟ್ ಆಗಬೇಕಂತ ಏನೂ ಇಲ್ಲ ಅಲ್ವಾ? ಸೊ ಹಾಗಾಗಿ ಇವತ್ತು ನಾನು ಒಂದು ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ಮಾಡ್ಕೊಂಡಿರುವಂತಹ ಫೇಸ್ ವಾಶ್ ಪೌಡರ್ನ ಶೇರ್ ಮಾಡ್ತಾ ಇದ್ದೀನಿ. Hi, hello, welcome back to my channel. ನಾನು Suma. Welcome back to Anchor Sumana vlogs in Kannada YouTube channel. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ಗೊತ್ತಾಯಿತು. ಎಸ್, ನಾನು ಬಳಸ್ತಾ ಇರುವಂತಹ ಎರಡು ಇಂಗ್ರೀಡಿಯೆಂಟು ಯಾವುದು ಮತ್ತು ಹೇಗೆ ನಾನು ರೆಡಿ ಮಾಡ್ಕೊಳ್ತೀನಿ ಆ್ಯಂಡ್ ಹೇಗೆ ನಾನು ಬಳಸ್ತೀನಿ ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೆಲ್ಪ್ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಈ ಒಂದು ಏನು ಫೇಸ್ ವಾಶ್ನ ನೀವು ಬಳಸ್ತಾ ಬರೋದ್ರಿಂದ ಏನೇನು ಚೇಂಜಸ್ನ ಕಾಣ್ಬೋದು ಅಂತ ಅಂದರೆ, ಪಿಗ್ಮೆಂಟೇಷನ್ಸ್ ಸ್ಕಿನ್ ಇತ್ತು ಅಥವಾ ಟ್ಯಾನ್ ಆಗಿತ್ತು ಸ್ಕಿನ್, ಅಥವಾ ಸ್ಕಿನ್ ಸ್ವಲ್ಪ ಡಾರ್ಕ್ ಇದೆ, ಸ್ವಲ್ಪ ಶೇಡ್ ಚೇಂಜ್ ಆಗಬೇಕು ಅಂದ್ಕೊಳ್ತಾ ಇದ್ದರೆ, ಮತ್ತು ಏನು ಸ್ಕಿನ್ನಲ್ಲಿ ತುಂಬ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಇದೆಲ್ಲ ಇತ್ತು ಅಂತಂದರೆ ಕ್ರಮೇಣ ಇವೆಲ್ಲವೂ ಕೂಡ ಹೊರಟೋಗ್ತಾ ಇರುತ್ತೆ. ಒಂಥರ ಇದು all in one face wash powder ಅಂತಲೇ ಹೇಳ್ಬೋದು. ಎಸ್, ಮತ್ತು ಯಾಕೆ ಲೇಟ್ ಮಾಡೋದು, ಏನೇನೆಲ್ಲ ಬೇಕು, ಹೇಗೆ ಪ್ರಿಪೇರ್ ಮಾಡ್ತೀನಿ ಬನ್ನಿ ನೋಡೋಣ.
ಮೊದಲಿಗೆ ಬಾದಾಮಿನ ತೊಗೊಂಡು ನಾನು ಬಿಸಿ ಮಾಡ್ತಾಯಿದ್ದೀನಿ. ರೋಸ್ಟ್ ಆಗೋ ತನಕ ಮಾಡೋದು ಬೇಡ, ಬಿಸಿ ಆದರೆ ಸಾಕು. ಬಿಸಿ ಏನಕ್ಕೆ ಅಂತಂದರೆ ಹಸಿ ಬಾದಾಮಿನ ಬ್ಲೆಂಡರಲ್ಲಿ ಪೌಡರ್ ಮಾಡ್ಕೊಳಕ್ಕೆ ಹೋದರೆ ಅದು ಅಂಟಂಟು ಅನ್ನೋ ಥರ ಅನಿಸುತ್ತೆ, ಚೆನ್ನಾಗಿ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಲ್ಲ. ಸೊ ಹಾಗಾಗಿ ಬಿಸಿ ಮಾಡಿಕೊಂಡು ಸ್ವಲ್ಪ ಇದು ತಣ್ಣಗಾದ ಮೇಲೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ಕೊಳ್ತೀವಲ್ವ, ಸೊ ಅದ್ರ ಜೊತೆ ಏನು ಇದನ್ನು ಹಾಕಿದಾಗ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಓಕೆ, ಇಲ್ಲಿ ನಾನು ಹೊಸದಾಗಿ ತರಿಸಿದ ಬ್ಲೆಂಡರನ್ನು ಉಪಯೋಗಿಸ್ತಾ ಇದ್ದೀನಿ ಗ್ರೈಂಡ್ ಮಾಡೋದಕ್ಕೆ. ಸೊ ಈಗ ಇಲ್ಲಿ ನಾನು ಎರಡು ಇಂಗ್ರೀಡಿಯೆಂಟ್ನ ತೊಗೊಂಡಿದ್ದೀನಿ. ಒಂದು ಮಸೂರ್ ದಾಲ್, ಅಂದರೆ ಮೈಸೂರು ಬೇಳೆ ಅಂತಲೂ ಹೇಳ್ತಾರೆ. ಸೊ ಅದರ ಜೊತೆಗೆ ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿ ಅಂತೂ ಒಂದು ಸ್ಕಿನ್ಗೆ ಕಂಪ್ಲೀಟಾಗಿ ಕೇರ್ ಮಾಡೋದಕ್ಕೆ ಏನೆಲ್ಲ ಅಂಶಗಳು ಗುಣಗಳು ಬೇಕೋ ಅದೆಲ್ಲವೂ ಕೂಡ ಇದರಲ್ಲಿ ಬಾದಾಮಿನಲ್ಲಿ ಇದೆ. ಮತ್ತು ಮಸೂರ್ ದಾಲು ಅಷ್ಟೇ, ನಿಮಗೆ ನ್ಯಾಚುರಲ್ ಆಗಿ ಸ್ಕಿನ್ ಎಕ್ಸ್ಪೋಲಿಯೇಟರ್ ಆಗಿ ಕೂಡ ಇವು ವರ್ಕ್ ಆಗುತ್ತೆ.
ನಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅದನ್ನು ನೋಡಿಕೊಂಡು ಅವಾಗವಾಗ ಮನೆಯಲ್ಲೇ ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಬಾದಾಮಿನ ನೀವು ಬೇಕಾದರೆ ಹೆಚ್ಚಿಗೆ ಪ್ರಮಾಣದಲ್ಲಿ ಕ್ವಾಂಟಿಟಿನಲ್ಲಿ ತಗೊಂಡು ಮಸೂರ್ ದಾಲ್ನ ಕಡಿಮೆ ಕ್ವಾಂಟಿಟಿನಲ್ಲಾದರೂ ತೊಗೋಬೋದು, ಅಥವಾ ಮಸೂರ್ ದಾಲ್ ಹೆಚ್ಚಿಗೆ ತೊಗೊಂಡು ಬಾದಾಮಿನ ಕಮ್ಮಿನಲ್ಲಿ ತೊಗೋಬೋದು. ಸೊ ನಿಮ್ಮ ಸ್ಕಿನ್ಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ, ಯಾವ ಥರ ಬೇಕೋ ಆ ಥರ ತೊಗೊಳ್ಳಿ. ಮತ್ತು ಈ ಥರ ಏನು ಜ್ಯೂಸರ್ ಸ್ಟೀನರ್ ಇರುತ್ತಲ್ಲ, ಅದರಲ್ಲಿ ನಾನು ಈ ಥರ ಮಾಡಿಕೊಂಡು ಜಲ್ಸಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ತುಂಬ ನೈಸ್ ಅಂತಲ್ಲ, ಒಂದು ಸ್ಕಿನ್ ಎಕ್ಸ್ಪೋಲಿಯೇಟ್ ಆಗೋಕ್ಕೆ ಈ ಸ್ಕ್ರಬ್ ಎಲ್ಲ ನಾವು ಬಳಸ್ತೀವಿ ಅಲ್ವಾ, ಆ ಥರ. ಹಾಗಂತ ಅಂದ್ಬಿಟ್ಟು ತುಂಬ ತರ್ತರಿ ಇರುತ್ತೆ ಅಂತಲ್ಲ, ಪೌಡರ್ ರೀತಿನಲ್ಲೇ ಇರುತ್ತೆ. ಸೊ ಇದು ಒಂದು ಸ್ಕ್ರಬ್ಬರ್ ರೀತಿನಲ್ಲಿ ಕೂಡ ವರ್ಕ್ ಆಗೋದ್ರಿಂದ ನಮ್ಮ ಸ್ಕಿನ್ ಏನಾಗುತ್ತೆ, ನೀಟಾಗಿ ಡೀಪಾಗಿ ಕ್ಲನ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಯೂಸ್ ಮಾಡ್ತಾ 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 ನಮ್ಮ ಸ್ಕಿನ್ನಲ್ಲಿ ಆಕ್ಸೆಸ್ ಆಯಿಲ್ ಏನಾದ್ರೂ ಹೆಚ್ಚಿಗೆ ಏನು ಎಣ್ಣೆ ಅಂಶ, ಜಿಡ್ಡಿನ ಅಂಶ ಇತ್ತು ನಮ್ಮ ಮುಖದಲ್ಲಿ ಅಂತ ಅಂದರೆ ಅದು ಕ್ಲಿಯರ್ ಆಗೋದಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ಆಯಿಲ್ ಸ್ಕಿನ್ ಇದ್ದವರು ಸಹ ಇದನ್ನು ಉಪಯೋಗಿಸ್ಬೋದು. ನಾರ್ಮಲ್ ಸ್ಕಿನ್, ಡ್ರೈ ಸ್ಕಿನ್ ಎಲ್ಲರೂ ಉಪಯೋಗಿಸ್ಬೋದು. ಡ್ರೈ ಸ್ಕಿನ್ ಅವರು ಸ್ವಲ್ಪ ಬಾದಾಮಿ ಕ್ವಾಂಟಿಟಿನ ಜಾಸ್ತಿ ಹಾಕೊಳ್ಳಿ. ಯಾಕೆ ಅಂತ ಅಂದರೆ ಆಯಿಲಿ ಸ್ಕಿನ್ ಇದ್ದವರು ಈಗೇನು ನಾನು ತೋರಿಸಿದ್ದೆ ಆ ಒಂದು ರೀತಿಯಲ್ಲಿ ತೊಗೊಂಡ್ರೂ ಪರವಾಗಿಲ್ಲ. ಡ್ರೈ ಸ್ಕಿನ್ ಅವರಿಗೆ ಇನ್ನೊಂದು ಸ್ವಲ್ಪ ಡ್ರೈ ಅನ್ನಿಸ್ಬಾರ್ದಲ್ಲ, ಹಾಗಾಗಿ ಫಸ್ಟು ನೀರಲ್ಲಿ ಅಂದರೆ ಉಗುರು ಬೆಚ್ಚಗಿರೋ ನೀರಿನಿಂದ ಫೇಸ್ ವಾಶ್ ಮಾಡಿಕೊಂಡು ಈಗ ನಾವು ಮಾಡಿ ಇಟ್ಕೊಂಡಿರೋ ಪೌಡರ್ ಏನಿದೆ ಅದರಲ್ಲಿ ನೀಟಾಗಿ ಫೇಸ್ ಮಸಾಜ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಿಟ್ಟಿಗೆ ನೀರು ಹಾಕ್ಕೊಂಡು ಆಮೇಲೆ ನೀಟಾಗಿ ಫೇಸ್ಗೆ ಸ್ಕ್ರಬ್ ಮಾಡಿ ಕಂಪ್ಲೀಟಾಗಿ ನೀವು ಬಾಡಿಗೂ ಕೂಡ ಉಪಯೋಗಿಸ್ಕೊಳ್ಬೋದು. ಮತ್ತು ಈ ಒಂದು ಡೆಡ್ ಸೆಲ್ಸ್ ಇರ್ಬೋದು, ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಹಾಗೆ ಪಿಗ್ಮೆಂಟೇಷನ್ ಏನಾದರೂ ಆಗ್ತಾ ಇದ್ದರೆ ಒಂದು ರೇಂಜಲ್ಲಿ ಒಂದು ಪರ್ಸೆಂಟಲ್ಲಿ ಪಿಗ್ಮೆಂಟೇಷನ್ ಕ್ಲಿಯರ್ ಆಗೋದಕ್ಕೆ, ಸ್ಕಿನ್ ಬ್ರೈಟ್ನಿಂಗ್ ಆಗೋದಕ್ಕೆ, ಸ್ಕಿನ್ ಫೇರ್ ಆಗೋದಕ್ಕೆ, ಎಲ್ಲ ರೀತಿನಲ್ಲೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ face wash powder ಇದು. ಸೋಪ್ ಇಷ್ಟ ಇಲ್ಲ ಉಪಯೋಗಿಸೋದಕ್ಕೆ ಮತ್ತು ಫೇಸ್ ವಾಶ್ ಇಷ್ಟ ಇಲ್ಲ ಉಪಯೋಗಿಸೋದಕ್ಕೆ ಅಂತ ಅನ್ನೋರು ನೀವು ಬೇಕಾದರೆ ಟ್ರೈ ಮಾಡ್ಬೋದು. ಯೂಶ್ವಲಿ ನಾವು ಇದಕ್ಕೆ ಬೇಕಾದರೆ ಹೆಸರು ಕಾಳು ಅದನ್ನು ಕೂಡ ನೀವು ಸೇರಿಸ್ಕೊಳ್ಬೋದು, ಏನು ನಿಮಗೆ ಬೇಕಂತ ಅಂದರೆ. ಇಲ್ಲ ಅಂದರೆ ಈ ಎರಡನ್ನ ಇಂಗ್ರೀಡಿಯೆಂಟನ್ನ ಹಾಕ್ಕೊಂಡ್ರೂ ಸಾಕು, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. 30 ಡೇಸ್ ನೀವು ಕರೆಕ್ಟಾಗಿ ಫಾಲೋ ಮಾಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಅಂದರೆ ಸ್ಕಿನ್ ತುಂಬ ಗ್ಲಾಸಿ ಅನ್ನೋ ಥರ ಅನಿಸುತ್ತೆ. ಮತ್ತು ಆಮೇಲೆ ಈ ಚಿಕ್ಕ ಚಿಕ್ಕ ಗುಳ್ಳೆಗಳು ಆಗ್ತಾಯಿದ್ರೆ ಅಥವಾ ತುಂಬಾ ಮುಖದಲ್ಲಿ ಜಿಡ್ಡಿನ ಅಂಶ, ಎಣ್ಣೆ ಅಂಶ ಇದೆ, ಏನು ಮಾಡಬೇಕಂತ ಅಂದ್ಕೊಳ್ತಾ ಇರೋರು ಆರಾಮಾಗಿ ಇದನ್ನು ಉಪಯೋಗಿಸ್ಬೋದು. ಫಸ್ಟು ವಾಶಲ್ಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ನನ್ನ ಸ್ಕಿನ್ ಆಯ್ಲಿ ಅನ್ನಿಸ್ತಾ ಇತ್ತು, ಬಟ್ ಇವಾಗ ಎಷ್ಟು ಚೇಂಜಸ್ ಆಗಿದೆ ಅಂತ. ಇನ್ನು ನಿಮ್ಮದು ಡ್ರೈ ಸ್ಕಿನ್ ಇತ್ತು ಅಂತ ಅಂದರೆ ನೀವು ಬಾದಾಮಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಯಾಕೆ ಅಂತಂದರೆ ಈಗ ಮಸೂರ್ ದಾಲ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕಿದಾಗ ಸ್ಕಿನ್ ತುಂಬ ಡೀಪಾಗಿ ಆಯಿಲ್ನೆಲ್ಲ ತೆಗೆದಾಕ್ಬಿಡುತ್ತೆ. ಸೊ ಹಾಗಾಗಿ ಡ್ರೈ ಅನಿಸುತ್ತೆ. ಈಗ ಆಲ್ರೆಡಿ ನಿಮ್ಮದು ಡ್ರೈ ಸ್ಕಿನ್ ಇದ್ದವರು ಈ ಥರ ಜಾಸ್ತಿ ಮಸೂರ್ ದಾಲು ಮತ್ತು ಸ್ವಲ್ಪ ಕ್ವಾಂಟಿಟಿನಲ್ಲಿ ಈ ಬಾದಾಮಿನ ಉಪಯೋಗಿಸಿದ್ರಿ ಅಂತಂದರೆ ಇನ್ನಷ್ಟು ಸ್ಕಿನ್ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬಾದಾಮಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ ಮತ್ತು ಮಸೂರ್ ದಾಲ್ ಕ್ವಾಂಟಿಟಿನ ಕಮ್ಮಿನಲ್ಲಿ ಇಟ್ಕೊಳ್ಳಿ. ಫಸ್ಟು ಒಂದು ಚಿಕ್ಕ ಒಂದು ಸ್ವಲ್ಪ ನೀವು ಪೌಡರ್ನ ಮಾಡಿಕೊಂಡು ಆಮೇಲೆ ಜಾಸ್ತಿ ಅಡ್ಜಸ್ಟ್ ಆಯಿತು ಅಂದರೆ ಮಾಡ್ಕೋಬೋದು. ಎಲ್ಲ ಸ್ಕಿನ್ ಅವರು ಉಪಯೋಗಿಸ್ಕೊಳ್ಬೋದು. ಸೊ ಸದ್ಯಕ್ಕೆ ನನಗೆ ಟೈಮ್ ಇಲ್ಲದೆ ಹೋದಾಗ ಸ್ಕಿನ್ ಕೇರ್ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ರೀಸನ್ನಿಂದ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಎಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.